A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಸಮೀಕ್ಷೆ ಕಾರ್ಯ ಪರಿಶೀಲಿಸಿದ ಬಿಇಓ ಮುಜಾವರ. ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗವು ಸಾಮಾಜಿಕ ಮತ್ತು ಶೈಕ್ಷಣಿಕ ಸ್ಥಿತಿಗಳ ಕುರಿತು ಸಮೀಕ್ಷೆ ಕೈಗೊಂಡಿದ್ದು, ಇಂದು ಶನಿವಾರದಂದು ತಾಲೂಕಿನ ಹಿರೇರೂಗಿ ಗ್ರಾಮದಲ್ಲಿ ಸಮೀಕ್ಷೆ ಕಾರ್ಯವನ್ನು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದಂಥ ಶ್ರೀಮತಿ ಎಸ್ ಎಸ್ ಮುಜಾವರ್ ಹಾಗೂ ಕ್ಷೇತ್ರ ಸಮನ್ವಯ ಅಧಿಕಾರಿಗಳಾದಂಥ ಎಸ್ ಆರ್ ನಡುಗಡ್ಡಿರವರು ಪರಿಶೀಲಿಸಿದರು. ಗ್ರಾಮದ ಅನೇಕ ಮನೆ ಮನೆಗಳಿಗೆ ಭೇಟಿ ನೀಡಿ ಸಮೀಕ್ಷೆ ಕಾರ್ಯದಲ್ಲಿ ಪಾಲ್ಗೊಂಡಿದ್ದರ ಕುರಿತು ಮನೆಯ ಸದಸ್ಯರ ಜೊತೆ ಸಮಾಲೋಚಿಸಿ ಮಾಹಿತಿಯನ್ನು ಪಡೆದರು. ಹಾಗೆಯೇ ಸಮೀಕ್ಷಾ ಕಾರ್ಯವನ್ನು ಅಚ್ಚುಕಟ್ಟಾಗಿ ಹಾಗೂ ನಿರಂತರವಾಗಿ ಮಾಡಲು ಗಣತಿದಾರರಿಗೆ ಮಾಹಿತಿ ನೀಡಿ ಯಶಸ್ವಿಯಾಗಿ ಪೂರ್ಣಗೊಳಿಸಲು ಸೂಚನೆಯನ್ನು ನೀಡಿದರು. ಈ ಸಂದರ್ಭದಲ್ಲಿ ಬಿಆರ್ಪಿ ಅಧಿಕಾರಿ ಎಜಿ ಚೌಧರಿ, ಗಣತಿದಾರರಾದಂಥ ಸಂತೋಷ್ ಬಂಡೆ, ಎಸ್ಆರ್ ಚಾಳೇಕರ್, ಎಸ್ಎಸ್ ಅರಬ್ ಮತ್ತು ಎಸ್ಕೆ ನಾವದಗಿ, ಸಾವಿತ್ರಿ ಸಂಗಮದ್ ಮತ್ತು ರಾಜೇಶ್ವರಿ ಬೇನೂರ್, ಸುಜಾತಾ ಹಾವಳಗಿ, ಸಹಾಯಕಿ ಶಾಲುಬಾಯಿ ಸೈನ್ಸಾಕಳೆ ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು.